ಸಮುದ್ರವನ್ನು ಮಂಥನ ಮಾಡಿದ್ರು.
ಹೌದು.
ಸಮುದ್ರವನ್ನು ಮಂಥನ ಮಾಡಿದ ಹೊತ್ತಿನೊಳಗ ಏನ್ ಹುಟ್ಟ್ಯದ?
ಆಗ ಏನು ಹುಟ್ಟ್ಯದ?
ವಾಸುಕೆ ಎಂತಕ್ಕಂತ ಹಾವಿನ ಹೆಸರ.
ಹೆಸರ.
ಆ ಹಾವಿಗೆ ನಾವು ರವಿಗೆ ಹೆಂಗ ಹಗ್ಗ ಹಾಕಿರ್ತೇವೆ ನೋಡ್ರಿ, ವಾಸುಕೆ ಎಂತಕ್ಕಂತ ಹಾವನ್ನ ಹಗ್ಗ ಮಾಡಿ ಕಡಗೋಲದಿಂದ ಸಮುದ್ರವನ್ನು ಕಡಿ ಹೊತ್ತಿನೊಳಗ ಕಾಲಕೂಟ ವಿಷ ಹುಟ್ಟಿ ಬಂದ.
ಆಗ ಮಾಡಿ
ಕಾಲಕೂಟ ವಿಷ ಹುಟ್ಟಿ ಬಂತು.
ಬಂತು.
ಅಲ್ಲಿ ನಿಮ್ಮ ಗುರುಗಳು ಯಾಕೆ ವಿಷ ಕುಡಿಲಿಲ್ಲ?
ಏನ್ ಕಾರಣ?
ಮತ್ತ ದೇವ್ರ ವಿಷ ಕುಡ್ದ, ವಿಷಕಂಠ ಆದ.
ಆತ್ ಇಸ್ಕಂಟ.
ಗಂಟಲು ಗಂಡ ಮಕ್ಕಳಿಗೊಂದು ಗಂಟ ಐತಿ.
ಆತ್
ಗಂಡ ಮಕ್ಕಳ ಬಾಯಿಯೊಳಗ ಮಾತು ನಿಂದಿರ್ತಾವು, ಹೆಣ್ಣು ಮಕ್ಕಳ ಬಾಯಿಯೊಳಗ ಮಾತು ನಿಂದಿರುವುದಿಲ್ಲ.
ಆದ ಯಾಕ್
ಇದು ಸತ್ಯದ ಮಾತ್ರ ಏನು ಸುಳ್ಳಿನ ಮಾತ್ರ ಇದ?
ಹೆಂಗ ಕಕ್ಕ?
ಹೆಣ್ಣು ಮಕ್ಕಳ ಬಾಯಿಯೊಳಗ ಮಾತು ಯಾಕೆ ನಿಲ್ಲಂಗಿಲ್ಲ ಅನ್ನೋದು ಇದು ಸತ್ಯ ಏನು ಇನ್ನೊಂದು ಉತ್ತರ ಇದಕ್ಕೆ ಏನಾರ ಐತು?
ಹೆಂಗಂತ ಕಕ್ಕ?
ಅಕ್ಕ, ಇದು ಸತ್ಯ ಅಲ್ಲ.
ಹೌದಾ?
ಹೆಣ್ಮಕ್ಳ ಬಾಯಿಯೊಳಗ ಮಾತು ಯಾಕೆ ನಿಂತಿಲ್ಲ ಅಂದ್ರ, ಪಂಚ ಪಾಂಡವರು ಯಾರು?
ಯಾಕ? ಯಾರು?
ಧರ್ಮ, ನಕುಲ, ಅರ್ಜುನ, ಸಹದೇವ, ಭೀಮ ಅಣ್ಣತಂಬರು.
ಧರ್ಮ, ನಕುಲ, ಅರ್ಜುನ, ಸಹದೇವ, ಭೀಮ, ಆತ್
ಪಂಡೂರಾಜ ಕುಂತಿದೇವಿ.
ಆದ
ಕುಂತಿದೇವಿ ಪಂಡೂರಾಜ ಸತಿಪತಿ ಏಕಾಂತ ಆದ್ರಂದ್ರ ಅದೇ ದಿವಸ ಅವರಿಗೆ ಸಾವ ಅಂತೇಳಿ ಶಾಪಿತ್ತು.
ಆದ ಸಾವು.
ಕರೆ ಜೀವನ ಮಾಡಿ ತೋರಿಸಬೇಕಾಗಿತ್ತು.
ಆದ
ಸೂರ್ಯದೇವನ ಹತ್ತಿರ ಹೋಗಿ ಮಂತ್ರವನ್ನು ಕಲಿತು ಬಂದು ಸೂರ್ಯನಾರಾಯಣ ಕೊಟ್ಟಿರ್ತಕ್ಕಂಥ ಮಂತ್ರದಿಂದ ಮಕ್ಕಳ ಹೊಡೆದಾಳ.
ಬಂದು ಮಕ್ಕಳು
ಯಾರು? ಕುಂತಿದೇವಿ.
ಕುಂತಿದ್ದೇವೆ.
ಮೊದಲು ಹುಟ್ಟಿದ ಮಗ ಯಾರು?
ಯಾರು?
ಕರ್ಣ.
ಕರ್ಣ.
ಕರ್ಣನನ್ನು ಬಿಟ್ಟು ಬಿಟ್ಟಾಳ.
ಹೌದು.
ತೆಪ್ಪ ಕಟ್ಟಿ ನದಿ ಒಳಗೆ ಬಿಟ್ಟ ಕರೆ ಕರ್ಣ ಯಾರ ಪಾಲಾಗ್ಯಾನ?
ಯಾರ ಪಾಲ?
ಕೌರವರ ಪಾಲ ಕರ್ಣಾಗ್ಯಾನ.
ಆದ
ಕೌರವರ ಪಾಲ ಕರ್ಣಾಗಿ ಮುಂದೆ ಒಂದು ದಿನ ಯುದ್ಧ ನಡೀತು.
ಹಾಗೆ
ಯಾರಿಗೆ?
ಯಾರಿಗೆ?
ಕೌರವರ ಪಾಂಡವರಿಗೆ ಯುದ್ಧ ನಡೀತು.
ಆ
ಕೌರವರ ಪಾಂಡವರ ಯುದ್ಧ ನಡೆದ ಹೊತ್ತಿನೊಳಗ ಏನಾಗ್ಯದ?
ಆದ ಏನಾಗ್ಯದ?
ಪಾಂಡವರಿಗೆ ಜಯ ಆಯ್ತು, ಕೌರವರಿಗೆ ಸೋಲಾಯ್ತು.
ಪಾಂಡವ್ರಿಗೆ ಸೋಲಾಯ್ತು.
ಪಾಂಡವರಿಗೆ ಜಯ ಆಗಿ ಕೌರವರಿಗೆ ಸೋಲಾಗಕರ ಕೌರವರು ಏನ್ ಮಾಡ್ತಾರ?
ಆ ಏನ್ ಮಾಡ್ತಾರ?
ಸೋತ್ರ ಕರೆ ಪಾಂಡವರು ಗೆದ್ದ ಮನೆಗೆ ಹೋಗಿ ತಮ್ಮ ತಾಯಿಗೆ ಹೇಳಿದ್ರು, ಕುರುಕ್ಷೇತ್ರ ಯುದ್ಧದೊಳಗ ಹನ್ನೊಂದು ಲಕ್ಷ ದಂಡ ಅವ್ರದ್ದು ಪಾಂಡವ ಕೌರವ್ರದ್ದು, ಏಳು ಲಕ್ಷ ದಂಡ ನಂಬುದು.
ಹೌದು. ಆದ ದಂಡ ಹೌದ್ ಆ
ಇಟ್ಟು ತಗೊಂಡು ಹದಿನೆಂಟು ದಿವಸ ಕುರುಕ್ಷೇತ್ರ ಯುದ್ಧ ಮಾಡಿದ್ರ ಆ ಯುದ್ಧದಲ್ಲಿ ನಮಗೆ ಜಯ ಆಯ್ತು, ತಾಯಿ ಗೆದ್ದೇವು ನಾವಂದ್ರು.
ಆದ ಹೌದ್
ಅದ್ರೊಳಗೆ ಕರ್ಣನಂತ ಒಬ್ಬಿದ್ದ, ಅವನಿಗೆ ಹೊಡೆದಿರೇನ ತಮ್ಮ ಅಂತ ತಾಯಿ ಕೇಳ್ತಾರ.
ಆದ
ಕರ್ಣನಂತವನಿಗೆ ಹೊಡೆದೇವ್ ತಾಯಿ ಅಂತ ಹೇಳಿದ್ರು ಪಾಂಡವರು.
ಆದ
ಯಾವಾಗ ಕರ್ಣಂತಕ ಹೊಡೆದಿರಲ್ಲ, ಅವನ್ ನಿಮ್ಮ ಅಣ್ಣ ಇದ್ದ, ಅವನಿಗೆ ಹೊಡಿಬಾರದು ಇತ್ತು ಅಂತ ತಾಯಿ ಹೇಳಿದ್ರು.
ಆ ಆದ ಅದು
ಅವನ್ ನಿಮ್ಮ ಅಣ್ಣ ಹೆಂಗ?
ಸೂರ್ಯ ಪರಮಾತ್ಮ ಮಂತ್ರ ಕೊಟ್ಟಿರ್ತಕ್ಕಂಥ ಮಂತ್ರದಿಂದ ಹುಟ್ಟಿ ಬಂದಾನ.
ಹುಟ್ಟು ಬಂದನ.
ಹುಟ್ಟಿ ಬಂದಿರ್ತಕ್ಕಂಥ ನನಗೊಂದು ಕೆಟ್ಟ ಹೆಸರು ಬರ್ತೈತಿ ಅಂತ ಹೇಳಿ ತೆಪ್ಪ ಕಟ್ಟಿ ನೀರಾಗ ಬಿಟ್ಟೀನಿ.
ಹೇಳು. ಬಿಟ್ಟೇನು.
ಅವ್ ಕೌರವರು ವಶ ಆಗ್ಯಾನ.
ಆದ.
ಕೌರವರು ವಶ ಆಗಿರ್ತಕ್ಕಂಥ ಮಗನಿಗೆ ಹೊಡಿಬಾರ್ದಿತ್ತು, ಅವ್ನು ನಿಮ್ಮ ಅಣ್ಣ ಅಂತ ತಾಯಿ ಕೂತ್ಕೊಂಡು ಹೇಳ್ತಾರ.
ಹೇಳ.
ಯಾವಾಗ ನಮ್ಮ ಅಣ್ಣ ಇದ್ದ ತಾಯಿ ನೀ ಶುದ್ಧವಾದ ಮಾತು ಸತ್ಯ ಹೇಳಿಲ್ಲ ಅಂದ್ರ ಪಾರೊಂದು ಪೋರಿ ನೆಲವೊಂದ ಗಂಗೆ ಸೂರ್ಯ ಚಂದ್ರರು ಹುಟ್ಟಿ ಮುಳುಗುತ್ತನ.
ಅದ. ಆ.
ಹೆಣ್ಣು ಮಕ್ಕಳ ಬಾಯಿ ಒಳಗೆ ಹೊಟ್ಟೆ ಮಾತೆ ನಿಂದಿರಬಾರ್ದತ್ತೇಳಿ ಮಕ್ಕಳು ಶಾಪ ಕೊಟ್ಟಾರ ತಾಯಿಗೆ.
ಹೌದು.
ಎಲ್ಲಿದ್ದು ತಂದು ಎಲ್ಲಿ ಹೇಳಕತ್ತೀರಿ?
ಹಿಂಗ್ಯಾಕೆ ಮಾಡಕತ್ತಾರ ದೇವ್ರ?
ಹೆಂಗಾಗ್ಯದ ಗುರ್ತೈತೇನು?
ಈ ಶಿವರಿ ಕೆಲಸಗಳ.
ಐದೇ ನಿಮಿಷ ಮಹೇಶ, ತೆಳಗಿನ ಶಿವಾನಂದದ್ದು ನಿಂದು ಹೆಂಗಾಗ್ಯದಂದ್ರ ನಾಲ್ಕು ನಾಲ್ಕು ನಿಂತೆ ಸಾಲಿ ಕಲಿತು ನಾನು ನೌಕರಿ ಹಿಡಿಬೇಕಂತ ಎರಡು ಮಂದಿ ಕೂಡಿ ಬೆಂಗಳೂರಿಗೆ ಹೋಗಿದ್ರತ್ತ.
ಆ. ಆದ. ನಮ್ದು. ಹಾ. ಆ.
ಯಾರ್ಯಾರು?
ಯಾರ್ಯಾರಪ್ಪ?
ಶಿವಾನಂದ, ಮಹೇಶ.
ಹಾ.
ಶಿವಾನಂದ ಲಕ್ಷ ಕೊಟ್ಟು ವಿಷಯ ಕೇಳು. ಬೆಂಗಳೂರಿಗೆ ಇಂಟರ್ವ್ಯೂಗೆ ಹೋಗಿದ್ರತ್ತ.
ಹಾ.
ಇಂಟರ್ವ್ಯೂದಾಗ ದೊಡ್ಡ ಸಾಹೇಬ್ಗಳು ಪೇಪರ್ ತೋತಾರ.
ಏನಪ್ಪ?
ಆ ಮಹೇಶಿಗೆ ಕರೆದ್ರತ್ತ.
ಆ.
ಮಹೇಶಿಗೆ ಒಳಗೆ ಕರೆದ ಪ್ರಶ್ನೆ ಕೇಳಿದ್ರತ್ತ.
ಆದ.
ಮಹೇಶ, ಈ ದೇಶದ ಪಟ್ಟ ಪ್ರಧಾನಮಂತ್ರಿ ಯಾರು ಅಂದ್ರತ್ತ.
ಓ. ಆದ.
ನರೇಂದ್ರ ಮೋದಿ ಅಂದ.
ಒಂದ್.
ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ.
ಒಂದಾಯ್ತು.
ವರ್ಷದಲ್ಲಿ ದಿವಸ ಎಟ್ಟಿರ್ತಾವು ಅಂತ ಕೇಳಿದತ್ತ ಸಾಹೇಬ.
ಆದ.
ಮೂರ್ನೂರ ಅರವತ್ತೈದ ಅಂದತ್ತ.
ಎರಡಾಯ್ತ.
ಎರಡು ಉತ್ತರ ಸರಿ ಅದು.
ಹ್ಮ್.
ಇನ್ನು ನಮ್ಮ ಕರ್ನಾಟಕದ ಒಂದು ಬೆನ್ನೆಲುಬಾಗಿರ್ತಕ್ಕಂಥ ಒಳ್ಳೆಯ ಕ್ರೀಡೆ ಕ್ರಿಕೆಟ್ ಮ್ಯಾಚ್ ಅದ, ಕ್ರಿಕೆಟ್ ಟೀಮ್ ಅದ.
ಆತ್. ಯಾರು? ಆತ್.
ಆ ಟೀಮಿನಲ್ಲಿ ಉತ್ತಮ ಆಟಗಾರರು ಯಾರು ಅಂತ ಹೇಳಿ ಮಹೇಶಿಗೆ ಪ್ರಶ್ನೆ ಕೇಳಿದ್ರತ್ತ.
ಯಾರು ಸುಬನ? ಹೌದ್.
ಎಂಟು ಒಂಬತ್ತು ಮಂದಿ ಟೀಮಿನಲ್ಲಿ ಆಟಗಾರರು, ಒಬ್ಬರ ಹೆಸರು ಬಿಟ್ಟು ಒಬ್ಬರು ಹೇಳಿದ್ರ ಒಬ್ಬೊಬ್ಬರು ಅಭಿಮಾನಿಗಳು ಕರ್ನಾಟಕದೊಳಗೆ ಬಹಳ ಮಂದಿ ಅದಾರ.
ಆದ. ಆದ. ಆದ.
ಒಬ್ಬರದು ಬಿಟ್ಟು ಹೆಸರು ಒಬ್ಬರು ಹೇಳಿದಕ್ಕಾಗಿ ಸಿಟ್ಟಾಗ್ತಾರಂತ ಹೇಳಿ ಹೆಂಗಾದ್ರೂ ಎರಡು ಮಂದಿ ಉತ್ತರ ಕೊಟ್ಟಿನಿ, ಇನ್ನೊಂದು ಕೊಡದಿದ್ರು ನಾ ಪೇಪರ್ ಪಾಸ್ ಆಗ್ಯದತ್ತು ಹೊರಗೆ ಬಂದ.
ಹೇಳಿ. ಆದ್.
ಮೂರು ಪ್ರಶ್ನೆ ಇದ್ದು.
ಆದ್. ಆದ.
ಹಂಗೆ ಶಿವಾನಂದನ ನಂಬರ್ ಬತ್ತು, ಶಿವಾನಂದನ ಪಾಳೆ ಬತ್ತು.
ಇದರಲ್ಲಿ ಶಿವ ಬಂದನ.
ಶಿವಾನಂದ ಮಹೇಶಿಗಂದ ಒಳಗೇನು ಪ್ರಶ್ನೆ ಕೇಳ್ತಾರಂದ.
ಆದ್. ಆದ.
ಅಟ್ ಹೇಳ್ಕೊತ ನಿತ್ರ ಟೈಮ್ ಅಕ್ಕದ.
ಹಾ.
ಮೊದಲನೇ ಪ್ರಶ್ನೆ ಕೇಳ್ತಾರೋ ನರೇಂದ್ರ ಮೋದಿ ಅಂತ ಹೇಳು, ಎರಡನೇ ಪ್ರಶ್ನೆ ಕೇಳ್ತಾರೋ ಮೂರ್ನೂರ ಅರವತ್ತೈದು ಅಂತ ಹೇಳು, ಮೂರನೇ ಪ್ರಶ್ನೆ ಕೇಳ್ತಾರೋ ಎಂಟೊಂಬತ್ತು ಮಂದಿ ಅದಾರು, ಒಬ್ಬರದು ಬಿಟ್ಟು ಒಬ್ರು ಹೇಳ್ರೆ ಸಿಟ್ಟಾಗ್ತಾರ, ಹೊರಗೆ ಬಂದು ಬಿಡಂದ ಮಹೇಶ.
ಆದ್. ಮೂರನೇದ. ಆದ್. ಆದ್.
ಇವು ಮ್ಯಾಗ ಸಾಹೇಬಂತಕ ಶಿವಾನಂದ ಹೋದ.
ಒಳಗಾದ.
ಹೋಗಿ ಮುಂದೆ ನಿತ್ತ.
ಅದು.
ಏ ತಮ್ಮ, ಪ್ರಶ್ನೆಯನ್ನು ನಾ ಮಾಡ್ತೀನಿ ಉತ್ತರ ಕೊಡಂದ.
ಓ. ಆದ.
ಸಾಹೇಬ, ಈ ದೇಶದ ಪ್ರಧಾನಮಂತ್ರಿ ಯಾರು ಅಂತ ಕೇಳೋದು ಬಿಟ್ಟು ಅವನ್ ಪ್ರಶ್ನೆ ಹೆಂಗ ಬೇರೆ ಕೇಳ್ದ?
ಆದ್. ಏನಪ್ಪ?
ಏ ತಮ್ಮ, ನಿನ್ನ ಹೆಸರು ಏನಂದ?
ಆದ್.
ನರೇಂದ್ರ ಮೋದಿ ರೀ ಅಂದು.
ಯಾವ ಇದೇ ಶಿವು?
ತೆಳಗ ಮಾತಾಡೋ ಅಕ್ಕನ್ ತೆಳಗ ಮಾತಾಡ್ತಾನ ನೋಡ್ರಿ.
ಎಳಮಸ್ ಮಾರ್ಯಾವ. ಆದ.
ಆ ಮತ್ತೊಬ್ಬ ಹೇಳ ಅಂತ ಕಾಪಿ ಮಾಡಿ ಏನಂದ್ರಿ?
ಹಾ.
ನರೇಂದ್ರ ಮೋದಿ ಅಂದ.
ಎರಡನೇದ.
ಏ ಹುಚ್ಚ, ನಿನಗ ವಯಸ್ಸರ ಎಟ್ಟ ಅಂದವ.
ಓ. ಆದ್.
ಮುನ್ನೂರ ಅರವತ್ತೈದರಂದು.
ಹೌದು, ಗಂಡನ ಮಗನ.
ಅಲ್ಲೋ ಮುನ್ನೂರ ಅರವತ್ತೈದು ಇದ್ರೆ ಇರಲೇಕ ನಿಮ್ಮ ಅಪ್ಪನ ಹೆಸರು ಏನಂದವ್?
ಹಾ ಆಯ್ತು.
ಎಂಟೊಂಬತ್ತು ಮಂದಿದಾರ್ರಿ, ಯಾರ್ದು ಹೇಳ ಅಂದವ್.
ಹೌದು.
ನೀ ಯಾರ ಸಂಗಾಟರೇ ಅದೇನದ ಅರವದ ನಿನಗ?
ಮಗಳ ಯಾರ್ದಾರ ಗೊತ್ತಿದ್ದೇನ?
ಹೆಂಗ ಮಾತಾಡ್ಬೇಕು ಅನ್ನೋದರ ಗುರ್ತದ.
ಕಲ್ರು ಅಂತಾರೋ ತಲೆ ಬಡ್ತಾರೋ ಹೇಳು.
ಜಗತ್ತದೊಳಗ ಗುರುವಿಗೆ ನಗರೋರ ಅಧಿಕಮ್ ಯಾಕಂದಾರ ಅಂತ ಕೇಳಿದ್ರ, ನಿನ್ನ ದೇವರಿಗೆ ಈ ಭೂಮಿ ಮಾಡಕ್ ಬತ್ತಕರೆ ಈ ಭೂಮಿ ಮೇಲೆ ಮಂದಿರ ಮಾಡಿ ಇಟ್ಟು ಜನ ನೆಲ್ಲ ಕುಂಡ್ರಸಕ್ ಬರ್ಲಿಲ್ಲ.
ಆಗ ಹೌದು ಹೌದೌದು
ಇಷ್ಟು ಭೂಮಿ ಮಾಡಿದ ದೇವರ ಕರೆ ಇಲ್ಲಿ ನೆಲ್ಲ ಕುಣಿಸಿದವ ಯಾರ? ಒಬ್ಬ ಗುರು ನೆಲ್ಲ ಕುಂಡ್ರಸ್ಯಾರ.
ಹೌದು.
ಜಗತ್ತದೊಳಗ ಗುರು ಹೆಂಗ ದೊಡ್ಡವದನ ಗುರುವಿಂದ ಒಂದು ಉದಾಹರಣೆ ಹೇಳಿ ವಿಶೇಷ ಸಮಾಪ್ತಿ ಮಾಡೋದದ, ಸಮಯದ ಅಭಾವ ಅದ.
ಹೇಳಿ. ಹೌದು ಹೌದು.
ಇದೇ ನಮ್ಮ ಕಲ್ಯಾಣ ಕರ್ನಾಟಕ ವಿಜಾಪುರದಿಂದ ಕನ್ನಡ ನಾಡ ಕಲಬುರಗಿ ಜಿಲ್ಲಾಕ್ಕೆ ಹೋಗಬೇಕಾದ್ರ ಒಂದು ಹೆದ್ದಾರಿ ಅದ.
ಹೋಗ್ಬೇಕಾದ್ರ
ಆ ಹೆದ್ದಾರಿಗೆ ಮೂರೋಟಿಗೆ ಅಂತೇಳಿ ಊರದ.
ಹೌದು
ನಮ್ಮ ಹೆಂಗ ಹುಕ್ಕೇರಿ ತಾಲೂಕಿನಾಗ ಸಿರಹಟ್ಟಿ ಅಂತ ಊರೈತಲ್ಲ, ಮೋರೂಟಿಗೆ ಅಂತ ಊರದ.
ಹೌದು.
ಮೋರೂಟಿಗೆ ಊರಿಗೆ ಯಾರು ಬಂದ್ರು?
ಯಾರು ಬಂದ್ರಪ್ಪ?
ಲಚ್ಚಾಣದ ಸಿದ್ಧಲಿಂಗ ಬಂದ.
ಸಿದ್ಧಲಿಂಗ
ಲಚ್ಚಾಣದ ಸಿದ್ಧಲಿಂಗ ಮೋರೂಟಿಗೆ ಊರಿಗೆ ಬಂದು ಏನ್ ಮಾಡ್ತಾನ ಮಹೇಶ?
ಬಂದು ಏನ್ ಮಾಡಿ ಸರ?
ಎಲ್ಲಿ ಡೋಹರ ಕಕ್ಕಯ್ಯನವರು ಜನ್ಮೆತ್ತಿ ಬಂದಿರತಕ್ಕಂಥ ಕಕ್ಕಳ ಮೇಲೆ ಗ್ರಾಮ ಅರವತ್ತು ಮೂರು ಮಂಟಪದ ಪೂಜೆ ಮಾಡೋದ.
ಆ
ಆ ಪೂಜೆ ಮಾಡೋದಕ್ಕೆ ಊರಿನವರೆಲ್ಲರೂ ರೂಪಾಯಿ ರೊಕ್ಕ ಹಣ ಕಾಲ ಕಡೆ ಕೊಡ್ಬೇಕಂದ.
ಮಾಡುದು ಅದು.
ಅರವತ್ತು ಮೂರು ಮಂಟಪದ ಪೂಜೆ ಮಾಡ್ಬೇಕಾದ್ರ ಏನಾಗ್ಯದ ಮಹೇಶ?
ಆಗ ಏನ್ ಸರ?
ಎಲ್ಲಾ ರೊಕ್ಕ ಕೊಡ್ಸೋದಕ್ಕಂದ್ರ ಮೂರುಟ್ಟಿಗೆ ಗ್ರಾಮದ ಸಾವ್ಕಾರನ ಹತ್ತಿರ ಒಂದು ಸಾವಿರ ರೂಪಾಯಿ ಸಾಲ ತಕೊಂಡ.
ಆಗ ಒಂದು ಸಾವಿರ ರೂಪಾಯಿ ಸಾಲ ತಕೊಂಡ.
ಯಾರ ಕಕ್ಕಳ ಮೇಲೆ ಅರವತ್ತು ಮೂರು ಮಂಟಪದ ಪೂಜೆಯನ್ನು ಮಾಡಬೇಕಂತ ಹೇಳಿ ಮುಗಳ ಕೋಡದ ಎಲ್ಲಾ ಲಿಂಗನ ಗುರುವಾಗಿರ್ತಕ್ಕಂಥ ಲಚ್ಚಾಣದ ಸಿದ್ಧಲಿಂಗ ಗುರು ಒಂದು ಸಾವಿರ ರೂಪಾಯಿ ಸಾಲ ತಕ್ಕೊಂಡ.
ಹೇಳಿ ಆ ಆಗ ಹೌದೌದು
ಯಾವಾಗ ಒಂದು ಸಾವಿರ ರೂಪಾಯಿ ಸಾಲ ತಕ್ಕೊಂಡಲ್ಲ ಮಹೇಶ, ಇಂತಿಷ್ಟು ದಿವಸ ಬಿಟ್ಟು ಕೊಡ್ತೀನಿ ಅಂದ.
ಹೌದೌದು.
ಮೋರುಟ್ಟಿಗೆ ಸಾವ್ಕಾರ ಅಟ್ಟು ದಿವಸ ದಾರಿ ಕಾದ ಆಳಮಗನಿಗೆ ಕೊಟ್ಟು ಕಳಿಸಿದ.
ಹೌದು. ಅವ್ರ ಮನೆಗೆ ಏನಪ್ಪ?
ಆಳಮನಿಗೆ ಹೋಗಿ ಕೇಳ್ತಾನ, ಆ ನಮ್ಮ ಸಾವ್ಕಾರನ ಒಂದು ತಿಂಗಳು ಬಿಟ್ಟು ರೊಕ್ಕ ಕೊಡ್ತೀನಿ ಅಂದಿದ್ರತ್ತ, ಮತ್ತ ನೀವು ಕೊಡ್ರಿ ಅಂತೇಳಿ ಬಂದ.
ಒಂದ್ ಸಾವಿರ ರೂಪಾಯಿ. ಹೌದು
ಇನ್ನೂ ರೊಕ್ಕ ಕಲೆಕ್ಷನ್ ಆಗಿಲ್ಲ, ಇನ್ನೊಂದು ತಿಂಗಳು ಹೇಳಿ ನಿಮ್ಮ ಸಾವ್ಕಾರಗ ಅಂದ.
ಹೌದು ಹೌದು.
ಆಳ ಮನುಷ್ಯ ಹೊಳ ಬಂದ. ಮರು ತಿಂಗಳು ಸಾವ್ಕಾರನೇ ಕುದುರೆ ಎತ್ತು ಹೊಂಟ.
ಹೊಂಟ.
ಮೋರುಟಿಗಿ ಗ್ರಾಮದ ಸಾವ್ಕಾರ ಮರು ತಿಂಗಳು ಸಾವ್ಕಾರ ಕುದುರೆ ಎತ್ತು ಹೊಂಟ.
ಆತ್. ಅದು
ಮನಿಯೊಳಗ ತಾಯಿ ಕೇಳ್ತಾರ, ಬೆಳಗಿನ ಜಾವಕ್ಕೆದ್ದು ಜಾಮ ಜಳಕ ಮಾಡಿ ಹಳಿ ವಸ್ತ್ರ ಕಳೆದು ಹೊಸ ಬಟ್ಟೆ ಉಟ್ಟು ಕುದುರೆ ಹತ್ತಿ ಮಗನ ಎಲ್ಲಿಗೆ ಹೊಂಟಿ ಅಂದಳು.
ಏನಪ್ಪ? ಆದ ಅದು
ಆ ಕಕ್ಕಳ ಮೇಲೆ ಅರವತ್ತ್ ಮೂರು ಮಂಟಪದ ಪೂಜೆಯನ್ನು ಮಾಡೋದಕ್ಕ ಲಚ್ಚಾಣದ ಸಿದ್ಧಲಿಂಗ ಸಾವಿರ ರೂಪಾಯಿ ಸಾಲ ಹೋದಾನ.
ಆದ
ಹೋದ ತಿಂಗಳು ಕೊಡ್ತೀನಿ ಅಂದ, ಆಳಿಗೆ ಹಚ್ಕೊಟ್ಟಿನಿ, ಕೊಟ್ಟಿಲ್ಲ.
ಆತ್.
ಈ ತಿಂಗಳು ಕೊಡ್ತೀನಿ ಅಂತ ಆಳ ಕೈಯಾಗ ಹೇಳಿ ಕಳಿಸ್ಯಾನ, ನಾನೇ ಹೋಗಿ ಇಸ್ಕೊಂಡು ಬರ್ತೀನಿ ಅಂದ.
ಅದ ಆತ್.
ನೋಡ್ರಿ ಗುರು ಎಷ್ಟು ದೊಡ್ಡವ ಇರಬೇಕು.
ಹೌದು.
ಕುದುರೆ ಹತ್ತಿ ಹೋಗುತ್ಲೆ ತಾಯಿ ಹೇಳ್ತಾಳ, ಗುರುನಾಥನ ಜೋಳಿಗೆಗೆ ಅರವತ್ಮೂರು ಮಂಟಪದ ಪೂಜೆಕ ಸತ್ಕಾರ್ಯಕ್ಕ ರೊಕ್ಕ ಕೊಟ್ಟಿತ್ತಮ್ಮ, ಹೋಗಬೇಡ, ರೊಕ್ಕ ಇಸ್ಕೊಂಡು ಬರಬೇಡ ಅಂತ ಮನಿ ಒಳಗ ತಾಯಿ ಗುರು ಹೇಳ್ಯಾಳ.
ಏನಪ್ಪ? ಜೋಡಿಗೆ ಪೂಜಾಕ ಹೌದಾ?
ಅವಾಗ ತಾಯಿಗೆ ಮಗ ಹೇಳ್ತಾನ, ದಿನ ಒಬ್ರು ಸಾಧುರು ದಿನ ಒಬ್ರು ಹಿಂಗ ನಮ್ಮ ಮನಿ ಮುಂದೆ ಆಟ ಹೊಡ್ಕೊಂಡು ಬಂದ್ರಂದ್ರ ಕಟ್ಟಿದ ಬುತ್ತಿ ಒಟ್ಟಿದ ಬನಿವಿ ಸಾಲಕ್ಕಿಲ್ಲವ, ನಿಟ್ಲದ ಮೇಲಿನ ಕಾಳು ಪ್ರೋಸಕ್ಕಿಲ್ಲ, ಹೋಗಿ ಇಸ್ಕೊಂಡು ಬರ್ತೀನಿ ಅಂದ.
ಏನಂತ? ಹೌದ್. ಹೌದಾ? ಹೌದ್. ಹೌದ್.
ತಾಯಿ ಮಾತು ಮೀರಿ ಎಲ್ಲಿ ಹೋದ?
ಏನ್ರಿ? ಎಲ್ಲಿ ಸರ?
ಆ ಎಲ್ಲಿ ಲಚ್ಚಾನ ಸಿದ್ಧ ಇದ್ದಿರ್ತಕ್ಕಂಥ ಜಾಗಕ್ಕೆ ಹೋಗಿ ನನ್ನ ರೂಪಾಯಿ ಸಾವಿರ ಕೊಡಂದ.
ಹೌದ್.
ಲಚ್ಚಾನ ಸಿದ್ಧನ ಹತ್ತಿರ ಹತ್ತು ರೂಪಾಯಿ ರೊಕ್ಕಿಲ್ಲ ಗುರುವಿನ ಹತ್ತಿರ.
ಹೌದಾ?
ಲಚ್ಚಾನ ಸಿದ್ಧಲಿಂಗ ಗುರು ಅಂತಾನ, ಇನ್ನೊಂದು ತಾಸ ತಡಿತಮ್ಮ, ಒಬ್ಬ ಭಕ್ತ ಬರಾವಿದ್ದಾನ, ಭಕ್ತಿಗೆ ಹೇಳಿನಂದ.
ಏನಂತ? ಇನ್ನೊಂದು ತಾಸ? ಹೌದ್.
ಒಂದು ತಾಸು ಬಿಟ್ಟು ಎರಡು ತಾಸು ಗತಿಸಿದ್ರು ಕೂಡ ಭಕ್ತ ಬರಲಿಲ್ಲ, ಗುರು ಯಾರಿಗೂ ಹೇಳಿಲ್ಲ. ಸತ್ವ ಪರೀಕ್ಷೆ ನಡೀತು ಗುರುವಿಂದ ಸಾಲದ ಕಾಲಾಗ.
ಹೌದಾ?
ಹೇಳ್ತಾನ ರೊಕ್ಕ ಇಸ್ಕೊಂಡು ಬರಕ್ ಹೋದವ, ಅವ ಯಾವ ದಾರಿ ಕೂಡಿ ಬರ್ತಾನ ಅದೇ ದಾರಿಗೆ ಹೋಗು ನಡಿ ಅಂದ.
ಏನಂತ? ಹೌದ್.
ಸಾಲಗಾರನ ವರ್ತಕ್ಕಾಗಿ ಯಾರು ಲಚ್ಚಾನ ಸಿದ್ಧಲಿಂಗ ಸಾಲ ಕೊಟ್ಟವ.
ಹೌದಾ? ಹೌದ್.
ಎರಡು ಮಂದಿ ಕೂಡಿ ಊರು ಹೊರಗೆ ಬಂದ್ರು.
ಹೌದಾ?
ಒಂದು ತೆವರಿನ ಮೇಲೆ ತಟ್ಟ ಹಾಸ್ಕೊಂಡು ಕೂತ ಗುರುನಾಥ, ಯಾರು ಲಚ್ಚಾಣದ ಸಿದ್ಧಲಿಂಗ.
ಹೌದ್. ಹೌದೌದು.
ಸಾಲ ಕೊಟ್ಟಿರ್ತಕ್ಕಂಥವನಿಂದ ಸತ್ವ ಪರೀಕ್ಷೆ ನಡೀತಲ್ಲ ಅಂತೇಳಿ ಗುರುನಾಥ ಊರು ಹೊರಗೆ ಕೂರ್ತ.
ಹೌದ್.
ಸಾಲಗಾರ ಎಲ್ಲಿದಾನ, ಯಾವ ದಾರಿ ಕೂಡಿ ಬರ್ಲಿಕ್ಕತ್ತೆ ಅಂತ ಕೇಳ್ದ.
ಹೌದಾ?
ಬರೇ ಸರದ ಕೂತ ಗುರುನಾಥ ತಟ್ಟಿನ ಕೆಳಗೆ ಸಾವಿರ ರೂಪಾಯಿ ರೊಕ್ಕ ಇದ್ದು.
ಹೌದಾ?
ಎಲ್ಲಿ ಲಚ್ಚಾಣದ ಸಿದ್ಧಲಿಂಗ ಸರದ ಕುತ್ತದಕ್ಕಾಗಿ ಸಾವಿರ ರೂಪಾಯಿ ದುಡ್ಡಿದ್ದು.
ಹೌದ್.
ಆ ಸಾವಿರ ರೂಪಾಯಿ ದುಡ್ಡು ತಗೊಂಡು ಹೊಳ್ಳಿ ಬಂದ.
ಎಲ್ಲಿಗಿಪ್ಪ?
ಎಲ್ಲಿ? ಮೋರುಟಗಿ ಗ್ರಾಮಕ್ಕ.
ಹೌದಾ?
ಮೋರುಟಗಿ ಗ್ರಾಮಕ್ಕ ಬರುದಕ್ಕಂದ್ರ ಮನಿಯೊಳಗ ತಾಯಿ ಮನೆ ಮಂದೆಲ್ಲ ಅಳಾಕತ್ತಿದ್ರು.
ಹೌದ್.
ಯಾಕೆ ಅಳಾಕತ್ತೀರಿ ಅಂತ ಕೇಳ್ದ.
ಹೌದಾ?
ನಿನ್ನ ಮಡದಿ ಬಸವಂತಿಯಾಗಿದ್ದಕ್ಕೆ ಹೊಟ್ಟು ಹೋಗ್ಯದ, ಅದಕ್ಕೆ ಅಳ್ಳಿಕತ್ತೀವಿ ಅಂದ್ರು ಮನೆಯವರು.
ಹೌದು.
ಮನೆಯವ್ರ ತಾರ, ನಿನ್ನ ಮಡದಿ ಹೊಟ್ಟಿಲೆ ಇದ್ದಕ್ಕೆ ಬಸವಂತಿ ಇದ್ದಕ್ಕೆ ಆಕಿದ ಹೊಟ್ಟೆ ಹೋಗ್ಯದ, ಅದಕ್ಕೆ ಅಳ್ಳಿಕತ್ತೀವಿ ಅಂದ್ರು.
ಏನತ್ತ? ಹೌದಾ? ಹೌದ್.
ಅವಾಗ ಮೋರುಟ್ಟಿಗೆ ಸಾವ್ಕಾರ ಅಂದ, ನಿನಗ ಮೊದಲೇ ಹೋಗಬೇಡತ್ತ ತಾಯಿಯಾಗಿ ನಾ ಹೇಳಿದ್ದೆ, ಗುರುವಿನ ಹತ್ತಿರ ದುಡ್ಡು ಇಸ್ಕೊಂಡು ಬಂದಿ ಅಂದ್ರ ಏನೋ ಗುರುನಾಥನ ಆಟಿದು ನಿನ್ನ ಹೆಂಡತಿದ್ ಹೊಟ್ಟೆ ಹೋಯ್ತೈತಿ.
ಏನತ್ತ? ಹೌದಾ? ಹೌದಾ?
ತಾಯಿ ಗೆಪ್ಪಿಗೆ ಬಡದಳು.
ಹೌದ್.
ರೊಕ್ಕ ಹೊಳ್ಳಿ ಕೊಟ್ಟು ಬರ್ಬೇಕಂತ ಗುರುವಿನ ಹತ್ತಿರುವಾಗ ಲಚ್ಚಾಣದ ಸಿದ್ಧಲಿಂಗನ ಹತ್ತಿರ.
ಹೌದ್.
ಲಚ್ಚಾಣ ಸಿದ್ಧಲಿಂಗನ ಕಾಲಿಗೆ ಬಿದ್ದು ಹೇಳ್ತಾನ, ಯಪ್ಪ ಮೊದಲೇ ತಾಯಿ ಹೇಳಿದಳು ಸತ್ಕಾರ್ಯ ಕೊಟ್ಟಿದ್ದ ದುಡ್ಡ ಎಂದ ಬರ್ತೈತಿ ಬರ್ಲಿ ಇಸ್ಕೋಬೇಡ ಅಂತೇಳಿ.
ಏನತ್ತ? ಓ. ಹೌದಾ?
ತಪ್ಪು ಮಾಡಿ ಬಂದು ಇಸ್ಕೊಂಡು ಹೋಗೀನಿ, ನನ್ನ ಮನಿಯೊಳಗೆ ಇಂಥದೊಂದು ಆಗ್ಯದಂದ್ರೆ ನೀನೇ ಕ್ಷಮ ಮಾಡು ಅಂತೇಳಿ ಕಾಲಿಗೆ ಬಿದ್ದ.
ಹೌದಾ?
ಗುರುನಾಥ್ ಏನ್ ಹೇಳ್ದ? ನಂದು ನನಗಾಯ್ತು, ನಿಂದು ನಿನಗಾಯ್ತು, ಹೋಗು ಶಿಷ್ಯ ಅಂದ.
ಹೌದ್.
ನಂದು ನನಗಾಯ್ತು, ನಿಂದು ನಿನಗಾಯ್ತು, ಹೋಗು ಭಕ್ತ ಅಂದ.
ನಿಂದು ಹೌದಾ?
ಅದಕ್ಕ ಗುರು ಕೊಟ್ರೆ ವರ, ಇಟ್ರೆ ಶಾಪ. ಆ ಜಗತ್ತದೊಳಗ ಗುರು ಬಹಳ ದೊಡ್ಡವಿದ್ದಾನ, ಗುರು ಸಣ್ಣವಿಲ್ಲ. ಅಕ್ಕ ನೀ ಏನ್ ಹೇಳಿದಲ್ಲ, ವಾಸಿಕನ್ ಹತ್ತಿರ ಬರ್ತೀರಿ, ಕಾಲು ಬೀಳ್ತೀರಿ, ನಾನಾ ನಮನಿ ಬೇಡ್ತೀರಿ, ವಾಸಿಕನ ನಿಮಗ್ ಕಂಡಾನೇನು ಹೇಳಿದಿ. ನೀ ಪ್ರಥಮ ಸಂದ ಏನ್ ಹೇಳಿ ಅಕ್ಕ? ದೇ ಅಂದ್ರ ದೇಹನಿಲ್ಲ, ವ ಅಂದ್ರ ವರನಿಲ್ಲ, ರೂ ಅಂದ್ರ ಅವನಿಗೆ ರೂಪಿಲ್ಲ.
ಆ
ಅವು ದೇವರತ್ತ ನಿನ್ನ ಬಾಯಿಲೆ ನೋಡುದಿ, ಅವಂದು ಬೆಳೆಸು ಅಂತ ಹೇಳನ್ಯ. ಮೂವತ್ತು ಮೂರು ಕೋಟಿ ಇವರು ದೇವರಲ್ಲಿ, ಇವರು ದೇವತೆಗಳು.
ದೇವರು
ಇವರು ದೇವರು ಬ್ಯಾರೆ, ದೇವತೆ ಬ್ಯಾರೆ.
ಹೌದು ಹೌದು.
ದೇವರಿಗೆ ಯಾನ್ಯಾನು ಇಲ್ಲ, ದೇವತೆಗೆ ತಾಯಿ ತಂದಿ ಬಂಧು ಬಳಗಾದಾರ.
ಆಹಾ. ಇಲ್ಲ. ಹೌದು ಹೌದು.
ಮಾಳಪ್ಪ ದೇವತೆ ಯಾರ ಮಗ?
ಹಾ. ಯಾರ ಮಗ?
ಬಾರಾಮತಿ ಗೌಡ್ರ ಮಗ.
ಹೌದು.
ಹನುಮಂತ ದೇವತೆ ಕೇಸರಿ ನಂದನ್ನ ಮಗ.
ಆಹಾ. ಹೌದು.
ಹಂಗ ಬೀರಪ್ಪ ದೇವ್ರು, ಬೀರಪ್ಪ ದೇವತೆ ಸೂರಮ್ಮ ದೇವಿ ಬರಮ್ಮ ದೇವರ ಮಗ.
ಆಹಾ. ಹತ್ ಹತ್.
ಇವರು ದೇವರಲ್ಲ.
ಆಹಾ.
ಮೂವತ್ತು ಮೂರು ಕೋಟಿ ದೇವತೆ ಬ್ಯಾರೆ, ದೇವರನೇ ಬ್ಯಾರೆ.
ಬ್ಯಾರೆ.
ಇಲ್ಲಿ ನಡೆದೈತೇನಕ್ಕ ದೇವರು ಗುರು, ದೇವತೆ ನಡೆದಿಲ್ಲ.
ಹತ್. ಆಹಾ.
ವಿಷಯದ ಮೇಲೆ ಗಮನ ಇರ್ಲಿ, ವಿಷಯದ ಮೇಲೆ ಚಿತ್ತ ಇರ್ಲಿ.
ಹೌದು. ಚಿತ್ತಿರ್ಲಿ.
ಅದಕ್ಕೆ ಸಮುದ್ರ ಮಂಥನ ಮಾಡುವಾಗ ಶಿವನೇ ಯಾಕೆ ವಿಷ ಕುಡ್ದ, ಗುರುಗಳು ಯಾಕೆ ಕುಡ್ದಿಲ್ಲ ಅಂತ ಕೇಳಿರಿ.
ಹಾ. ಹತ್.
ಸಮುದ್ರವನ್ನು ಮಂಥನ ಮಾಡುವಾಗ ಗುರುಗಳು ಯಾಕೆ ಕುಡಿಲಿಲ್ಲ ಅಂತ ಕೇಳಿದ್ರ, ಇನ್ ಎರಡು ತಾಸು ಬಿಟ್ಟು ಇಲ್ಲಿ ಟಗರಿನ ಕಾಳಗ ನಡೀತಾವ್.
ಆಹಾ. ಯಾಕ್ರಿಪ್ಪ? ಹೌದು.
ಅಲ್ಲಿ ಯಾವ್ದಾರೆ ಸಣ್ಣ ಹುಡುಗ ಬತ್ತಂದ್ರೆ ಏನ್ ಮಾಡ್ತೀರಿ? ಏ ಸರಿ ಆ ಕಡೆ ದೂರ ಇರ್ತೀರಿ ಅತ್ತಿರಿಲ್ರಿ.
ಹೌದ್ರಿಪ್ಪ. ಹತ್.
ಸಮುದ್ರ ಮಂಥನ ಮಾಡುವಾಗ ಅರವತ್ತಾರು ಕೋಟಿ ದೈತರು, ಮೂವತ್ತ್ ಮೂರು ಕೋಟಿ ದೇವತರು ಅಟ್ಟೆ ಕೆಲಸದಲ್ಲಿ.
ಆಹಾ. ಹತ್. ಹೌದು.
ಅಲ್ಲಿ ಗುರುಗಳು ಇಲ್ಲ, ಅಲ್ಲಿ ಜನನೂ ಇಲ್ಲ.
ಇಲ್ಲ. ಹೌದು ಹೌದು.
ಇದ್ದು ಕುಡಿಲಿಲ್ಲ ಅಂದ್ರ ತಪ್ಪ, ಇದ್ದು ಕುಡಿಲಿಲ್ಲ ಅಂದ್ರ ತಪ್ಪ.
ಹತ್.
ಅಲ್ಲಿ ಗುರುಗಳಿಲ್ಲ.
ಹತ್.
ಅರವತ್ತಾರು ಕೋಟಿ ದೈತ್ರದಾರು, ಮೂವತ್ತ್ ಮೂರು ಕೋಟಿ ದೇವತ್ರದಾರು. ಇದರ ಬದರ ಕಡಗೋಲು ಮಾಡಿ ವಾಸುಕಿ ಅಂತಕ್ಕಂಥ ಹಾವನ್ನ ಹಗ್ಗ ಮಾಡಿ ಸಮುದ್ರ ಮಂಥನ ಮಾಡಿ ಹದಿನಾಲ್ಕು ರತ್ನ ತೆಗೆದಾರ.
ಹತ್.
ಕಾಲಕೂಟು ವಿಷ ಹುಟ್ಟಿ ಬಂದವ.
ಹೌದು ಹೌದು.
ಪರಮಾತ್ಮನ ನೀಲಕಂಠ ಅನಿಸ್ಕೋಬೇಕಂತೆ ವಿಷವನ್ನ ಸೇವನೆ ಮಾಡ್ಯಾನ.
ಹೌದು ಹೌದು.
ಅಲ್ಲಿ ಗುರು ಇಲ್ಲ.
ಹತ್.
ಗುರು ಇದ್ದು ಕುಡಿಲಿಲ್ಲ ಅಂದ್ರೆ ತಪ್ಪ, ನಾ ಮ್ಯಾಲಿನಾಗ ಬಂದು ಮಾತಾಡಲಿಲ್ಲ ಅಂದ್ರೆ ತಪ್ಪ.
ಹತ್. ಹೌದ್ರಿಪ್ಪ.
ಗಂಡನಂದ್ರೆ ಮಾತಾಡ್ಬೇಕು, ನಮ್ಮೂರಾಗ ನಾ ಅದೀನಿ ಅಂದ್ರೆ ಇಲ್ಲಿ ಹೆಂಗ ಮಾತಾಡಕ್ ಬರ್ತೈತ್ರಿ?
ಹೌದು ಹೌದು.
ಪ್ರಶ್ನೆ ಮಾಡ್ರಿ ಕರೆ, ಅದಕ್ಕ ಸಮೀಪವಾಗಿರ್ತಕ್ಕಂಥ ಸತ್ಯಕ್ಕೆ ಸಮೀಪವಾಗಿರ್ತಕ್ಕಂಥ ಪ್ರಶ್ನೆ ಮಾಡ್ರಿ. ಬಾಳ ಮಾತಾಡ್ಲಾರ್ದೆ, ದೈವಕ್ಕೆ ವಜ್ಜಾಗಲಾರ್ದೆ.
ಹತ್.
ಸಮಯ ನಾಲ್ಕೂವರೆ ಐದು ಗಂಟೆ ಆಗ್ಯದ. ಒಂದು ಸುಂದರವಾಗಿರ್ತಕ್ಕಂಥ ಚನ್ನ ಚಾಲನ ಹಾಡಿ ಸಂಜೆಗೆ ವಿಜಯಪುರ ಜಿಲ್ಲಾ ಇಂಡಿ ತಾಲೂಕು ಪಟ್ನೂರು ಗ್ರಾಮಕ್ಕೆ ಹಾಡಿಕೆ ಹೋಗಬೇಕಾಗ್ಯದ.
ಆಹಾ. ಹತ್. ಹತ್.
ಅದಕ್ಕೆ ಈ ಚಾಲ್ ಹಾಡೋದ್ರಾಗ ಊದಿನ ಕಡ್ಡಿ ತಯಾರು ಮಾಡಿ ನಾವು ನೀವು ಎಲ್ಲರೂ ಕೂಡ್ಕೊಂಡು ಮಹಾಮಂಗಳಾರತಿ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳಿ, ನಮ್ಮ ಅಣ್ಣಂದಿರು ನಮ್ಮ ಹಿರಿಯರು ಸತ್ಸಂಗಕ್ಕೆ ಹೋಗಿ ಮೊದಲು ತಿಳ್ಕೊಂಡು ಐವತ್ತು ಇಪ್ಪತ್ತು ನೂರು ಕಲಾ ಕಾಣಿಕೆಯನ್ನು ಕೊಟ್ಟಿರಿ.
ಹೇಳಿ. ಹತ್.